IPL 2025ರ ಈ ಸೀಸನ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧದ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತನ್ನ ತವರಲ್ಲೇ ಸೋತ್ಬಿಟ್ಟಿದೆ. ಪಂದ್ಯದ ನಂತರ ರಿಯಾಕ್ಟ್ ಮಾಡಿರೋ ನಾಯಕ Ruturaj Gaikwad ಬ್ಯಾಟಿಂಗ್ ಹಾಗೆ ಬೌಲಿಂಗ್ ವೈಫಲ್ಯವೇ ಸೋಲಿಗೆ ಕಾರಣ ಅಂತ ಹೇಳ್ಕೊಂಡಿದ್ದಾರೆ. ಪವರ್ ಪ್ಲೇನಲ್ಲಿ ಪ್ರಮುಖ ವಿಕೆಟ್ಗಳನ್ನ ಕಳೆದುಕೊಂಡಿದ್ದು ಗೆಲುವಿನ ಸಾಧ್ಯತೆಯನ್ನ ಕಮ್ಮಿ ಮಾಡ್ತು ಅಂತ ಹೇಳಿದ್ರು. ಹಾಗೆ ಬೌಲಿಂಗ್ನಲ್ಲಿ 15ರಿಂದ 20 ಹೆಚ್ಚುವರಿ ರನ್ಗಳನ್ನ ಬಿಟ್ಕೊಟ್ಟಿರೋದು ಕೂಡ ಈ ಸೋಲಿಗೆ ಕಾರಣವಾಯಿತು ಅನ್ನೋದನ್ನ ಒಪ್ಕೊಂಡ್ರು. Ruturaj Gaikwad ಡೆಲ್ಲಿ ಕ್ಯಾಪಿಟಲ್ಸ್ ಬೌಲರ್ಗಳ ಅಸಾಧಾರಣ ಪ್ರದರ್ಶನವನ್ನ ಹೊಗಳಿದ್ರು. ಡೆಲ್ಲಿ ಬೌಲರ್ಗಳು ಪರಿಸ್ಥಿತಿಗೆ ತಕ್ಕ ಹಾಗೆ ಬೌಲಿಂಗ್ ಮಾಡಿ ಆಕ್ರಮಣಕಾರಿ ಹೊಡೆತಗಳನ್ನ ತಡೆದ್ರು. ಪವರ್ ಪ್ಲೇನಲ್ಲಿ ಎಚ್ಚರಿಕೆಯ ಬ್ಯಾಟಿಂಗ್ ಹಾಗೆ ಬೌಲಿಂಗ್ ಮಾಡದ ಕಾರಣದಿಂದ ತಂಡ ಹ್ಯಾಟ್ರಿಕ್ ಸೋಲುಗಳನ್ನ ಕಾಣ್ತು ಅಂತ ಇವತ್ತಿನ ಸೋಲಿಗೆ ಈ ಎರಡು ರೀಸನ್ಗಳನ್ನ ಕೊಟ್ಟಿದ್ದಾರೆ. ಕಳೆದ 3 ಪಂದ್ಯಗಳಲ್ಲಿ ಒಟ್ಟಿಗೆ ಸಾಮರ್ಥ್ಯ ತೋರಿಸೋದಕ್ಕೆ ನಾವು ಫೇಲ್ಯೂರ್ ಆಗ್ತಾ ಇದ್ದೀವಿ. ಸುಧಾರಣೆ ಆಗೋದಕ್ಕೆ ಟ್ರೈ ಕೂಡ ಮಾಡ್ತಾ ಇದ್ದೀವಿ, ಆದ್ರೆ ರಿಸಲ್ಟ್ ಸಿಗ್ತಾ ಇಲ್ಲ. ಪವರ್ ಪ್ಲೇನಲ್ಲಿ ಪ್ರಮುಖ ವಿಕೆಟ್ಗಳು ಬೀಳ್ತಾ ಇರೋದು ನಮ್ಮ ಪತನಕ್ಕೆ ಕಾರಣ ಆಗ್ತಾ ಇದೆ. ಇದು ಯೋಚನೆ ಮಾಡಬೇಕಾಗಿರೋ ವಿಷಯ ಆಗಿದೆ. ಬೌಲಿಂಗ್ನಲ್ಲೂ ಹೆಚ್ಚುವರಿ ರನ್ಗಳನ್ನ ಕೊಡ್ತಾ ಇದ್ದೀವಿ ಅಂತ ತಮ್ಮ ತಂಡದ ಎಡವಟ್ಟುಗಳ ಬಗ್ಗೆ ಕೂಡ ಮಾತನಾಡಿದ್ರು. ಪವರ್ ಪ್ಲೇನಲ್ಲಿ ಹೆಚ್ಚು ವಿಕೆಟ್ಗಳನ್ನ ಕಳೆದುಕೊಳ್ಳದೆ ಇದ್ದಿದ್ರೆ ಪರಿಸ್ಥಿತಿ ಬೇರೆಯದ್ದೇ ಆಗಿರ್ತಾ ಇತ್ತು. ನಮ್ಮ ದೌರ್ಬಲ್ಯಗಳನ್ನ ಸರಿಪಡಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ಆದ್ರೆ ಯಶಸ್ಸು ಸಿಗ್ತಾ ಇಲ್ಲ. ಅತಿ ಎಚ್ಚರಿಕೆಯ ಆಟ ನಮ್ಗೆ ಹಾನಿ ಮಾಡ್ತಾ ಇದೆ ಅಂತ ಹೇಳಿದ್ರು. ತಂಡದಲ್ಲಿ ಸಾಮೂಹಿಕ ಪ್ರದರ್ಶನದ ಅವಶ್ಯಕತೆ ಇದೆ ಅಂತಾನೂ ಒತ್ತಿ ಹೇಳಿದ್ರು. ಪವರ್ ಪ್ಲೇನಲ್ಲಿ ವಿಕೆಟ್ಗಳು ಬೀಳೋದ್ರಿಂದ ಗೆಲುವಿನ ಉದ್ದೇಶ ತೋರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಪಂದ್ಯದಲ್ಲಿ ಗೆಲುವಿನಿಂದ ಆರಂಭದಿಂದಲೇ ದೂರ ಉಳಿದಿದ್ವಿ. ಒಬ್ಬ ಬ್ಯಾಟರ್ ಮಾತ್ರ ಕ್ರೀಸ್ನಲ್ಲಿ ಉಳಿದಿದ್ರು. ಡೆಲ್ಲಿ ಬೌಲರ್ಗಳು ಪಿಚ್ ಪರಿಸ್ಥಿತಿಯನ್ನ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರು. Shivam Dube ಬ್ಯಾಟಿಂಗ್ ಬಂದಾಗ ವೇಗ ಪಡಿತೀವಿ ಅಂತ ಅನ್ಕೊಂಡ್ವಿ, ಆದ್ರೆ ಅದು ಕೂಡ ಆಗ್ಲಿಲ್ಲ ಅಂತ ನಿರಾಸೆ ವ್ಯಕ್ತಪಡಿಸಿದ್ರು. ಒಟ್ನಲ್ಲಿ ಸತತ 3 ಸೋಲುಗಳನ್ನ ಕಂಡು ಚೆನ್ನೈ ತವರಲ್ಲೇ ಮುಖಭಂಗ ಅನುಭವಿಸಿದೆ. ಇನ್ಮುಂದಾದ್ರೂ ನೆಕ್ಸ್ಟ್ ಪಂದ್ಯದಲ್ಲಿ ಸ್ಟ್ರಾಂಗ್ ಕಂಬ್ಯಾಕ್ ಮಾಡುತ್ತಾ? ಈಗಾಗಲೇ ಪಾಯಿಂಟ್ ಟೇಬಲ್ನಲ್ಲಿ 8ನೇ ಸ್ಥಾನದಲ್ಲಿದೆ ಚೆನ್ನೈ. ಮೇಲಕ್ಕೆ ಬರೋಕೆ ಯಾವ ರೀತಿ ಪ್ರಯತ್ನ ಮಾಡುತ್ತೆ? ಏನಾದ್ರೂ ಸ್ಟ್ರಾಟಜಿಗಳು ಚೇಂಜ್ ಆಗುತ್ತಾ? ಕಾದು ನೋಡ್ಬೇಕು. ಚೆನ್ನೈ ಸೂಪರ್ ಕಿಂಗ್ಸ್ನ ಇಡೀ ಬ್ಯಾಟಿಂಗ್ ವಿಭಾಗದ ವೈಫಲ್ಯವೇ ಈ ಸೋಲಿಗೆ ನೇರ ಕಾರಣ ಅಂತ ಹೇಳ್ಬೋದು. ಹಾಗೆ ಕೊನೆ ಎಸೆತದವರೆಗೂ ಕಣದಲ್ಲೇ ಇದ್ದ ವಿಜಯ್ ಶಂಕರ್ ಹಾಗೆ ಧೋನಿ ದೊಡ್ಡ ಹೊಡೆತಗಳನ್ನ ಬಾರಿಸುವುದಕ್ಕಾಗದೆ ಫ್ಲಾಪ್ ಆದ್ರು. ವಿಜಯ್ ಶಂಕರ್ 54 ಎಸೆತಗಳಲ್ಲಿ 5 ಬೌಂಡ್ರಿ 1 ಸಿಕ್ಸರ್ ಸಹಿತ ಅಜೇಯ 59 ರನ್ ಗಳಿಸಿದ್ರೆ, ಧೋನಿ 24 ಎಸೆತಗಳಲ್ಲಿ 30 ರನ್ ಗಳಿಸಿದ್ರು. ಹೆಚ್ಚು ಎಸೆತಗಳನ್ನ ಫೇಸ್ ಮಾಡಿದ್ರು ಕೂಡ ಎಲ್ಲೂ ಗೆಲುವಿಗಾಗಿ ದೊಡ್ಡ ಹೊಡೆತ ಬಾರಿಸ್ತೀನಿ ಅನ್ನೋ ಪ್ರಯತ್ನ ಕೂಡ ಕಾಣಲಿಲ್ಲ. ಈ ರೀತಿ ಪ್ರದರ್ಶನ ಕೊಟ್ಟಂತ ಇಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಟೀಕೆಗೆ ಒಳಗಾಗ್ತಾ ಇದ್ದಾರೆ. ಹಾಗೇನೆ ಫಿಟ್ ಇಲ್ಲದೆ ಇದ್ರೂ ಅಭಿಮಾನಿಗಳಿಗೋಸ್ಕರ ಪಂದ್ಯವನ್ನಾಡಿ ತಂಡವನ್ನ ಪದೇ ಪದೇ ಸೋಲಿನ ಸುಳಿಗೆ ನುಗ್ತಾ ಇರೋ MS Dhoni ವಿರುದ್ಧ ಕೂಡ ಟೀಕೆಗಳು ಹರಿದಾಡ್ತಾ ಇದೆ. ಟೆಸ್ಟ್ ಇನ್ನಿಂಗ್ಸ್ ಆಡಿ ತಂಡದ ಮೇಲೆ ಪರಿಣಾಮ ಬೀರೋ ಬದಲು ನಿವೃತ್ತಿ ಘೋಷಣೆ ಮಾಡೋದು ಉತ್ತಮ ಅಂತೆಲ್ಲ ಟೀಕೆ ಮಾಡ್ತಿದ್ದಾರೆ.